ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಈ ವಿಡಿಯೋನ ನೋಡ್ತಾ ಇದ್ದೀನಿ, ಸಾರಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಸ್ಕಿಪ್ ಮಾಡ್ದಂಗೆ ಫುಲ್ಲು ಈ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಏನಪ್ಪ ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ, ನಮ್ಮ channel name middle class family lifestyle Kannada ಅಂತ ಇಲ್ಲಿ ಮಾಡಿದ್ದೆ. ಯಾಕಂತ ಗೊತ್ತಿಲ್ಲ, ಚಾನಲ್ಲು ಗ್ರೋತ್ ಆಗ್ತಾಯಿಲ್ಲ, ಹಾಗೆ ಚಾನಲಲ್ಲಿ ಜಾಸ್ತಿ ವ್ಯೂಸ್ ಆಗ್ತಾಯಿಲ್ಲ. ಮಿಡ್ಲ್ ಕ್ಲಾಸ್ ಅಂದರೆ ಸೇಮ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಥರನೇ ಆಗೋಗಿದೆ. High class family high class level ಥರ ಹೋಗ್ತಾನೇ ಇಲ್ಲ ಚಾನಲ್ಲು. ಹಾಗಾಗಿ ಹಾಗೆ ಮತ್ತು ಚಾನಲ್ ನಾನು ನನ್ನ ಹೆಸರು ಇರೋ ಅಂಥದ್ದು, ಹಾಗೆ ನಾನು ಏನು ಯಾವ ರೀತಿ ಇರ್ತೀನಿ ಆ ಥರ ಇರೋ ಅಂಥದ್ದನ್ನು ನನ್ನ ಒಂದು ಯುನಿಕ್ಕಾಗಿರೋ ನೇಮ್ ಹಿಟ್ ನೇಮನ್ನ ಇಟ್ಟು ಒಂದು ಚಾನೆಲ್ನ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ ಚಾನೆಲ್ನ ಓಪನ್ ಮಾಡಿ ಚಾನೆಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಈ ಚಾನಲ್ಗೆ ಸಪೋರ್ಟ್ ಮಾಡ್ದಂಗೆ ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಈ ಚಾನಲ್ ಏನು ಬಿಟ್ಬಿಡಲ್ಲ, ಈ ಚಾನಲಲ್ಲೂ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಬಟ್ ಇದಕ್ಕಿಂತ ಜಾಸ್ತಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಅದರಲ್ಲಿ ರೆಗ್ಯುಲರಾಗಿ ವಿಡಿಯೋಸ್ ಮಾಡ್ಕೊಂಡು ಹೋಗೋಣ, ಹಾಗೆ ಕಂಟೆಂಟ್ ಇರೋ ವಿಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಅದರಲ್ಲಿ ಹೊಸ್ದಾಗಿ ಹೊಸ ರೀತಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಅದರಲ್ಲಿ ನೋಡ್ಬೋದು. ಹಾಗೆ ಏನಪ್ಪ ಆ ಚಾನಲ್ ನೇಮು ಅಂತ ಅಂದರೆ, ಆ ಚಾನಲ್ ನೇಮ್ನ ರಿವೀಲ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಇರ್ತೀನಿ ಫಸ್ಟ್ ಹೇಳ್ತೀನಿ. ನಾನು ಆ ಚಾನಲ್ ನೇಮ್ ಯಾಕೆ ಆ ಚಾನಲ್ ನೇಮ್ ಇಟ್ಟೆ ಆ ಥರ ಅಂತ ಹೇಳ್ಬಿಟ್ಟು, ನಾನು ಕನಸು ಕಾಣೋದೇ ಜಾಸ್ತಿ. ಕನಸಂದರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕನಸುಗಳು ಕಾಣ್ತೀನಿ. ಒಂದೇನಾದರೂ ನೋಡಿದ್ರೆ ಈಗ ಫಾರಿನ್ಗೆ ಹೋಗೋದು, ಫ್ಲೈಟಲ್ಲಿ ಓಡಾಡೋದು, ದೊಡ್ಡ ದೊಡ್ಡ ಬಂಗ್ಲೆಗಳು ನೋಡಿದ್ರೆ, ಕಾರ್ ನೋಡಿದ್ರೆ, ಈ ಥರ ಎಲ್ಲ ನಮಗೂ ಬೇಕು ಅನಿಸುತ್ತೆ. ಮತ್ತು ಅದನ್ನು ಒಂಥರ ಇಮ್ಯಾಜಿನ್ ಮಾಡ್ಕೊತೀವಿ, ನಾವು ಈ ರೀತಿ ಇದ್ದರೆ ಹೆಂಗಿರ್ಬೋದು ಏನು ಅಂತ ಹೇಳ್ಬಿಟ್ಟು, ಅಂದರೆ ಕನ್ಸು ಕಾಣ್ತೀವಿ. ಅಂದರೆ ನಾನಂತೂ ಸಿಕ್ಕಾಪಟ್ಟೆ ಕನಸಂದರೆ ಕನ್ಸು ಕಾಣ್ತಾನೇ ಇರ್ತೀನಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಕನ್ಸು ಕಾಣೋದ್ರಿಂದ ನನ್ನ ಹೆಸರು ಮತ್ತು ನನ್ನ ಕನಸು ಎರಡನ್ನೂ ಸೇರಿಸಿ ಇಟ್ಟಿದ್ದೀನಿ. ನನ್ನ channel name dreaming queen Asha ಅಂತ ಹೆಸರಿಟ್ಟಿದ್ದೀನಿ. ಸೊ ಇದೇ ನನ್ನ ಹೊಸ channel name dreaming queen Asha ಅಂತ, ಅಂದರೆ ಕನಸು ಕಾಣೋ ರಾಣಿ ಆಶಾ ಅಂತ ಹೇಳ್ಬಿಟ್ಟು ನನ್ನ ಹೆಸರಲ್ಲೇ ಚಾನಲ್ ನೇಮ್ ಇಟ್ಟಿದ್ದೀನಿ. ಹಾಗಾಗಿ ಆ ಚಾನಲ್ನ ಲಿಂಕ್ನ ಹಾಕಿರ್ತೀನಿ, ನೋಡಿ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಸಪೋರ್ಟ್ ಮಾಡಿ. ಅಲ್ಲಿ ಇನ್ಮೇಲೆ ದಿನ ವೀಡಿಯೋಸ ಅದರಲ್ಲಿ ಹಾಕ್ತಾ ಇರ್ತೀನಿ. ಸೊ ಇದನ್ನು ಹೇಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ವಿಡಿಯೋನ ಮಾಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.